ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ನೀವೆಲ್ಲ ಕ್ಷೇಮವಾಗಿದ್ದೀರ ಅಂತ ನಾನು ಭಾವಿಸ್ತೇನೆ. ಇವತ್ತು ನಾವು ಬಾದಾಮಿಗೆ ಬಂದಿದ್ದೀವಿ. ಸೊ ಬಾದಾಮಿಲಿ ನಿಮಗೆ ಒಂದು ಸೂಪರ್ ಆಗಿರೋ ಪ್ಲೇಸ್ ತೋರಿಸೋಣ ಅಂತ ಬಂದಿದ್ದೀವಿ. ಸೊ ನೋಡ್ಬೋದು ಹಿಂದೆ. ಸೊ ಇದು ಚಾಲುಕ್ಯರ ಒಂದು ಆಳ್ವಿಕೆಯ ಸಮಯದಲ್ಲಿ ಇದನ್ನು ಮಾಡಿರ್ತಕ್ಕಂಥದ್ದು. ಸೊ ಚಾಲುಕ್ಯರು ಐದನೇ ಶತಮಾನದಲ್ಲಿ ಇಲ್ಲಿ ಅವರ ಒಂದು ಆಡಳಿತವನ್ನು ನಡೆಸಿರ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಹೇಗೆ ಅವರು ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ಇದು ನಟರಾಜನ ಕೆತ್ತನೆ. ಸೊ ಇಲ್ಲಿ ಹದಿನೆಂಟು ಕೈಗಳನ್ನು ಹೊಂದಿರುವ ಶಿವನ ವಿಗ್ರಹವನ್ನು ನೀವು ನೋಡ್ಬೋದು. ಇದು ಗಣಪತಿ. ಸೊ ಇಲ್ಲಿ ತಬಲವನ್ನು ಬಾರಿಸುತ್ತಿರುವ ಒಂದು ಮೂರ್ತಿಯನ್ನು ನೀವು ನೋಡ್ತಿದ್ದೀರಾ. ಇಲ್ಲಿ ನಂದಿ ಇದೆ. ಸೊ ಇದು ತುಂಬ ಯೂನೀಕ್ ಆಗಿದೆ. ಭಾರತದಲ್ಲಿ ಈ ರೀತಿಯ ಒಂದು ಕೆತ್ತನೆ ನಿಮಗೆ ಎಲ್ಲ ಕಡೆ ನೋಡೋದಕ್ಕೆ ಸಿಗಲ್ಲ. ಸೊ ಇಲ್ಲಿ ಈವನ್ ಮೇಲ್ಗಡೆ ಕೂಡ ತುಂಬ ಯೂನಿಕ್ ಆಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ಅಷ್ಟೇ. ಸೊ ಇಲ್ಲಿ ಕೂಡ ನೀವು ನೋಡ್ಬೋದು ಬೇರೆ ಬೇರೆ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ. ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಕೆತ್ತನೆಗಳನ್ನು ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಆ್ಯಕ್ಚುಲಿ ಒಂದು ಆನೆ, ಒಂದು ಬಸವಣ್ಣ. ಸೊ ಇಲ್ಲಿ ಇಷ್ಟು ಕವರ್ ಮಾಡ್ಕೊಂಡು ನೋಡಿದ್ರೆ ನೋಡಿ ನಿಮಗೆ ಬಸವಣ್ಣ ಕಾಣಿಸ್ತಿದೆ. ಅದೇ ಇಷ್ಟನ್ನ ಇಲ್ಲಿ ಕವರ್ ಮಾಡಿದ್ರೆ ಆನೆ ರೀತಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ನೀವು ಹರಿಹರನ ಕೆತ್ತನೆ ನೋಡ್ಬೋದು. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲಿ ನೀವು ನೋಡ್ಬೋದು ಹರಿಹರನ ಒಂದು ಕೆತ್ತನೆ. ಮೇಲೆ ಏನು ನೋಡ್ತಿದ್ದೀರಾ, ಅದು ಶಿವ, ಅದು ಪಾರ್ವತಿ ನಂದಿಯ ಮೇಲೆ ಕೂತಿರುವಂಥದ್ದು. ನೋಡಿ, ಒಂಥರ ಬೈಕ್ ಮೇಲೆ ರೈಡ್ ಮಾಡೋ ರೀತಿ ಕೂತ್ಕೊಂಡಿದ್ದಾರೆ. ಅದನ್ನೇ ನಮ್ಮ ಜನ ಈಗಲೂ ಕೂಡ ಫಾಲೋ ಮಾಡ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಮೇಲ್ಗಡೆ ಎಲ್ಲ ನೋಡಿ ತುಂಬ ಯೂನೀಕಾಗಿ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಮೇಲೆ ನೋಡ್ಬೋದು. ಹಾಗೆ ನೋಡಿ ಇಲ್ಲೆಲ್ಲ ನೀರು ಬಿದ್ದಿ ಬಿದ್ದಿ ಯಾವ ರೀತಿ ಆಗಿದೆ, ಸೌದೋಗಿದೆ ಅದೆಲ್ಲ.
ಗಾಂಧರ್ವರವರು. ಸೊ ಹಳೆ ಕಾಲದ ಪೇಂಟಿಂಗ್ ನಿಮಗೆ ಕಾಣಿಸ್ತಿರ್ಬೋದು, ಬಟ್ ಅದು ಇವಾಗ ಕಂಪ್ಲೀಟ್ ಆಗಿಲ್ಲ, ಇನ್ಕಂಪ್ಲೀಟ್ ಪೇಂಟಿಂಗ್ ಅದು. ಸೊ ಇಲ್ಲಿ ಕೂಡ ನೀವು ನೋಡ್ಬೋದು ಬೇರೆ ಬೇರೆ ವಿಗ್ರಹಗಳನ್ನು ಕೆತ್ತಿರ್ತಕ್ಕಂಥದ್ದು. ಗಾಂಧರ್ವ ಅಲ್ಲಿ ನೋಡ್ತಿದ್ದೀರಾ, ಕೆಳಗಡೆಯಲ್ಲಿ ಬೇರೆ ಬೇರೆ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಸೊ ಇಲ್ಲಿ ಕೂಡ ಒಂದು ಒಳಗಡೆ ಗಣಪತಿ ಇದೆ, ನಾನು ಟ್ರೈ ಮಾಡ್ತೀನಿ ಅದು ತೋರ್ಸೋದಕ್ಕೆ. ಅದ್ಭುತವಾದ ಕೆತ್ತನೆಗಳನ್ನು ನೋಡ್ತಿದ್ದೀರಾ. ಇಲ್ಲಿ ಅಸ್ಥಿ ಪಂಜರ ಟೈಪ್ ಏನೋ ಇದೆ. ಅವನು ಕಟ್ಟ ಶಿವಭಕ್ತ ಆ್ಯಕ್ಚುಲಿ. ಇದು ಶಿವ, ಇದು ನೋಡ್ಬೋದು. ಮೇಲೆ ಗಾಂಧರ್ವರಿದ್ದಾರೆ. ಸೊ ಇಲ್ಲಿ ಒಂದು ನೋಡಿ ಯಾವ ರೀತಿ ಒಂದು ಪ್ರಾಣಿಗಳ ಟೈಪ್ ಏನೋ ಇದೆ ಅದ್ಮೇಲೆ. ಸೊ ಐದನೇ ಶತಮಾನದಲ್ಲಿ ಮೇಲ್ಗಡೆ ಮೇಲ್ಛಾವಣಿಯಲ್ಲಿ ಪೇಂಟಿಂಗ್ ಮಾಡಿದರು, ಹರ್ಬಲ್ ಪೇಂಟಿಂಗ್ಸು. ಬಟ್ ಅದು ಇವಾಗ ನಾಶ ಆಗಿದೆ. ಬನ್ನಿ ಹಾಗೆ ಒಳಗಡೆ ಹೋಗೋಣ. ಸೊ ಗುಹೆ ಒಳಗಡೆ ಈ ರೀತಿ ಒಂದು ಕೆತ್ತನೆ ಮಾಡೋದಂದರೆ ಅಷ್ಟು ಈಸಿ ಕೆಲಸ ಅಲ್ಲ. ಇದು ನಂದಿ ಇದೆ, ನಂದಿನ ಆ್ಯಕ್ಚುಲಿ ಬೇರೆ ಕಡೆಯಿಂದ ತಂದು ಇಟ್ಟಿರ್ತಕ್ಕಂಥದ್ದು. ನೋಡಿ, ಇಲ್ಲೆಲ್ಲ ಗಲೀಜು ಮಾಡಬಾರ್ದು. ಇಲ್ಲೆಲ್ಲ ಚಿಪ್ಸ್ ಪ್ಯಾಕೆಟೆಲ್ಲ ತಿಂದು ಬಿಸಾಕೋದು ಇದು ಒಳ್ಳೇದಲ್ಲ. ನಮ್ಮ ಜನ ಬುದ್ಧಿ ಕಲಿಬೇಕು. ನೋಡಿ, ಇಲ್ಲೆಲ್ಲ ಇಂಥ ಪ್ಲೇಸಿಗೆ, ಐತಿಹಾಸಿಕ ಪ್ಲೇಸಿಗೆ ಬಂದು ಈ ಥರ ಚಿಪ್ಸ್ ಪ್ಯಾಕೆಟೆಲ್ಲ ಬಿಸಾಕ್ತಾರಂದರೆ ತುಂಬ ಬೇಜಾರಾಗುತ್ತೆ. ಆ್ಯಕ್ಚುಲಿ ಒಳಗಡೆ ಕತ್ತಲೆ ಆದ ಕಾರಣ ನಿಮಗೆ ಜಾಸ್ತಿ ಡೀಟೇಲಾಗಿ ತೋರ್ಸೋದಕ್ಕಾಗಲ್ಲ. ತುಂಬ ಅದ್ಭುತವಾದ ಶಿವಲಿಂಗ ಮಾಡಿದ್ದಾರೆ, ಬೃಹತ್ ಆಕಾರದ ಶಿವಲಿಂಗ ಇದು. ಇಲ್ಲಿ ಯಾವುದೇ ರೀತಿಯ ಪೂಜೆಗಳನ್ನು ಮಾಡಲಾಗೋದಿಲ್ಲ, ಯಾಕೆಂದರೆ ತುಂಬ ಕಡೆ ಇವೆಲ್ಲ ಭಗ್ನ ಆಗಿರೋದ್ರಿಂದ ಸೊ ಇಲ್ಲಿ ಪೂಜೆಗಳನ್ನು ಮಾಡಲ್ಲ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಸ್ಟೆಪ್ಸ್ ರೀತಿ ಇದೆ. ಹಾಗೆಯೇ ಇಲ್ಲಿ ಬಂದರೆ ನೋಡಿ, ಇಲ್ಲಿ ಇದು ಆ್ಯಕ್ಚುಲಿ ಬೇರೆ ಬಂಡೆ. ಅಲ್ಲಿ ಇನ್ಸೈಡ್ ಏನು ನೋಡ್ತಿದ್ದೀರಾ, ಅವ್ರು ಹಿಂಗೆ ಓಪನ್ ಮಾಡ್ತಾ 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 ಬಂದಾಗ ಒಳಗಡೆ ಬೇರೆ ಬಂಡೆ ಸಿಕ್ಕಿದೆ. ಸೊ ಹಂಗಾಗಿ ಅವರು ಇದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡಿ ಇದರಿಂದ ಮುಂದಕ್ಕೆ ಅವರು ಕೊರೆಯೋದನ್ನು ನಿಲ್ಲಿಸಿ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಅಲ್ಲಿ ಮೇಲೆ ಹೋಲಾಗಿದೆ, ಇಲ್ಲಿ ಬೇರೆ ಬಂಡೆ ಕಾಣಿಸಿದೆ ಬಿರ್ಕ್ ಬಿಟ್ಟಿರೋದು. ಸೊ ಹಂಗಾಗಿ ಇದರಿಂದ ಮುಂದಕ್ಕೆ ಅವರು ಕೆತ್ತನೆಗಳನ್ನು ಮಾಡಿಲ್ಲ, ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ನೀವು ನೋಡ್ಕೋಬೋದು. ಇದು ಮೊದಲನೆಯ ಗುಹೆ.
ಚಾಲುಕ್ಯರ ಒಂದು ಕಾಲದಲ್ಲಿ ನಿರ್ಮಿಸಿದಂತಹ ಗುಹೆ ತುಂಬ ಯೂನಿಕ್ ಆಗಿದೆ. ಸೊ ಇಲ್ಲಿ ಕಾರ್ವಿಂಗ್ಸ್ನೆಲ್ಲ ನೀವು ನೋಡ್ಬೋದು, ತುಂಬ ಯಾವ ರೀತಿ ತುಂಬ ಯೂನಿಕ್ ಆಗಿ ಕಾರ್ವಿಂಗ್ಸ್ನೆಲ್ಲ ಮಾಡಿರ್ತಕ್ಕಂಥದ್ದು. ಸೊ ಬೇರೆ ಬೇರೆ ಪಿಲ್ಲರ್ನಲ್ಲಿ ಬೇರೆ ಬೇರೆ ರೀತಿಯ ಒಂದು ಕಾರ್ವಿಂಗ್ಸನ್ನು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಎಲ್ಲ ಕಡೆ ಪ್ರತಿಯೊಂದು ಕಡೆ ನಿಮಗೆ ಬೇರೆ ಬೇರೆ ರೀತಿಯ ಒಂದು ಕಾರ್ವಿಂಗ್ಸು. ಇಲ್ಲೂ ಕೂಡ ಅಷ್ಟೇ ನೋಡಿ, ಇಲ್ಲಿ ಮೇಲ್ಗಡೆ ಕಾರ್ವಿಂಗ್ ಮಾಡಿದ್ದಾರೆ. ಒಂದು ಕಲ್ಲಿನ ಬಂಡೆಯನ್ನು ಗುಹೆ ರೀತಿ ಅದನ್ನು ಕಾರ್ವ್ ಮಾಡಿ ಓಪನ್ ಮಾಡಿ ಈ ಥರ ಡಿಸೈನ್ಸ್ ಮಾಡಿ, ಇಲ್ಲಿ ಇದೇ ರೀತಿ ಡಿಸೈನ್ ಬರಬೇಕು, ಇದೇ ರೀತಿ ಒಂದು ಸ್ಟ್ರಕ್ಚರ್ ಬರಬೇಕು ಅಂತ ಮಾಡೋದಿದೆಯಲ್ಲ, ಅದು ಅಷ್ಟೊಂದು ಈಸಿ ಆದಂಥ ಒಂದು ಟಾಸ್ಕ್ ಅಲ್ಲ, ತುಂಬ ಕಷ್ಟಕರವಾದ ಟಾಸ್ಕು. ಇಲ್ಲೆಲ್ಲ ಪಿಲ್ಲರ್ಸ್ ಮೇಲೆ ನೀವು ನೋಡ್ತಿದ್ದೀರಾ ಯಾವ ರೀತಿ ಇದೆ ನೋಡಿ, ತುಂಬ ಯೂನೀಕಾಗಿ ಮಾಡಿರ್ತಕ್ಕಂಥದ್ದು. ಸೊ ಇಲ್ಲಿ ಆಫ್ ಆಗಿದೆ ನೋಡಿ, ಇಲ್ಲಿ ಇಲ್ಲಿ ಆಫ್ ಕಾರ್ವಿಂಗ್ಸ್ ಆಗಿದೆ, ಇಲ್ಲಿ ಆಲ್ಟ್ರ್ ಮಾಡಿರೋದು. ಸೊ ಹಂಗಾಗಿ ಇದು ಈ ರೀತಿ ಕಾಣುತ್ತೆ. ಇದು ಆ್ಯಕ್ಚುಲಿ ಇದು ಇವಾಗ ರೀಸೆಂಟ್ ಕನ್ಸ್ಟ್ರಕ್ಷನ್ ಮಾಡಿರೋದು. ಸೊ ಇದೆಲ್ಲ ನೀವು ಏನು ನೋಡ್ತಿದ್ದೀರಾ ಇಲ್ಲಿ, ಇದೆಲ್ಲ ಹಳೆ ಕಾಲದ್ದು. ಹಳೆ ಕಾಲದಲ್ಲಿ ಇಲ್ಲಿ ಜನ ವಾಸ ಮಾಡ್ತಿದ್ರಲ್ಲ, ಅಂಥ ಟೈಮಲ್ಲಿ ಇಲ್ಲಿ ಒಂದು ಅವರು ಆಟ ಆಡೋದಕ್ಕೋಸ್ಕರ ಮಾಡಿದ್ದಂಥದ್ದು. ಸೊ ಇಲ್ಲಿ ನೀವು ನೋಡ್ಬೋದು ವಿಗ್ರಹಗಳನ್ನು ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲೂ ಕೂಡ ಅಷ್ಟೇ, ಮೇಲೆ ಬೇರೆ ಬೇರೆ ರೀತಿಯ ಒಂದು ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ಸೊ ಇಲ್ಲಿ ನಂದಿ ಇದೆ, ಇದು ಶಿವ ಪಾರ್ವತಿ ಅನಿಸುತ್ತೆ. ಸೊ ಲಕ್ಷ್ಮಿ, ಶಿವ ಪಾರ್ವತಿ, ಗಾಂಧರ್ವರು ಮೇಲೆ ತುಂಬ ಅದ್ಭುತವಾಗಿದೆ. ಇದೆಲ್ಲ ತುಂಬ ಯೂನಿಕ್ ಅಂತ ಹೇಳ್ಬೋದು. ಯಾಕೆಂದರೆ ಈ ಕಲ್ಲಿನ ಬೆಟ್ಟದೊಳಗಡೆ ಈ ರೀತಿ ಒಂದು ಕೆತ್ತನೆ ಮಾಡೋದು ಅದು ಅಷ್ಟು ಈಸಿ ಆದಂಥ ಮಾತಲ್ಲ. ಸೊ ವೀಕ್ಷಕರೇ, ನೀವು ನೋಡ್ಬೋದು ತುಂಬ ಯೂನಿಕ್ ಆಗಿ ಮಾಡಿದ್ದಾರೆ. ತುಂಬ ಕಡೆಯಿಂದ ಎಲ್ಲ ಜನ ಬರ್ತಾರೆ. ಇದು ಔಟ್ಸೈಡ್ ಈ ರೀತಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ನೆಕ್ಸ್ಟ್ ಕೇವ್ಗೆ ಹೋಗೋಣ ಬನ್ನಿ. ಸೊ ವೀಕ್ಷಕರೇ, ನೋಡ್ತಿದ್ದೀರಲ್ಲ ಮೊದಲನೇ ಗುಹೆ ಯಾವ ರೀತಿ ಇತ್ತು ಅಂತೇಳಿ. ನಿಮಗೆ ಈ ಗುಹೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದು ಆ್ಯಕ್ಚುಲಿ ಶಿವನ ವಿಗ್ರಹ ನೀವು ಒಳಗಡೆ ನೋಡಿದ್ರಿ. ಸೊ ಇದು ನಾಲ್ಕನೇ ಶತಮಾನದಲ್ಲಿ ಚಾಲುಕ್ಯರ ಒಂದು ಕಾಲದಲ್ಲಿ ನಿರ್ಮಿಸಿದಂಥ ಒಂದು ಗುಹೆ. ಸೊ ನಿಮಗೆ ಇದು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಬಾದಾಮಿಯ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.